ಹಲೋ, ನಮಸ್ತೆ. ಕಳೆದ ವಿಡಿಯೋಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಧರ್ಮಸ್ಥಳದಿಂದ ಹೊರನಾಡಿಗೆ ಬಂದು ನಾವು ಉಳ್ಕೊಂಡಿದ್ದು ನೇತ್ರಾವತಿ ನಿವಾಸ ಅನ್ನೋ ಲಾಡ್ಜ್ನಲ್ಲಿ. ದೇವಸ್ಥಾನಕ್ಕೆ ತುಂಬಾ ಹತ್ತಿರ ಆಂಜನೇಯನ ದೇವಸ್ಥಾನ ಇದೆ ನೋಡಿ, ಅದರ ಹಿಂಭಾಗದಲ್ಲೇ ಈ ಲಾಡ್ಜ್ ಇರೋದು. ತುಂಬ ಅಂದರೆ ತುಂಬಾ ನಾಮಿನಲ್ ಕಾಸ್ಟ್, ಸಾವಿರದ ಐನೂರು ಚಿಲ್ಲರೆ ಅಥವಾ ಸಾವಿರದ ಆರುನೂರು ಆ ರೇಂಜಲ್ಲಿ ಈ ರೂಮ್ಗಳಿಗೆ ಚಾರ್ಜ್ ಮಾಡ್ತಾರೆ. ಈಗಲೇ ರೂಮ್ ಹೇಗಿದೆ ಅಂತ ಒಂದ್ಸಲಿ ತೋರಿಸ್ಬಿಡ್ತಾ ಇದ್ದೀನಿ. ಒಂದು ದೊಡ್ಡ ಕಾಟ್ ಇರುತ್ತೆ, ಸೋಫಾ, ಬಿಸಿನೀರು, ಬಾತ್ರೂಮ್ಸ್ ಎಲ್ಲ ನೀಟಾಗಿರುತ್ತೆ. ಬಾಲ್ಕನಿ ಇದೆ, ಬಾಲ್ಕನಿಯಿಂದ ಒಳ್ಳೆ ಬೆಟ್ಟಗಳು ವ್ಯೂ ಇದೆ ಆ್ಯಂಡ್ ತುಂಬ ದೊಡ್ಡ ಪಾರ್ಕಿಂಗ್ ಇದೆ. ಸೊ ಓವರಾಲ್ ಈ ಲಾಡ್ಜಿಂಗಲ್ಲಿ ಉಳ್ಕೊಳ್ಳೋಕ್ಕೆ ತುಂಬ ಡೀಸೆಂಟ್ ಆಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಕಸ್ಮಾತ್ ನೀವು ಹೊರನಾಡಿಗೆ ಹೋಗ್ತಾ ಇದ್ದೀರಾ, ಹೋಗೋ ಪ್ಲ್ಯಾನ್ ಹಾಕ್ತಾ ಇದ್ದೀರಾ, ಎಲ್ಲಿ ಉಳ್ಕೊಳ್ಬೇಕು ಅಂತ ಗೊತ್ತಿಲ್ಲ ಅಂತಂದರೆ, ಇನ್ ಕೇಸ್ ಗೊತ್ತಿರೋರಿಗೆ ಪರವಾಗಿಲ್ಲ, ಗೊತ್ತಿಲ್ಲದಿರೋರಿಗೆ ಉಪಯೋಗ ಆಗಬಹುದು ಅಂತ ಹೇಳ್ತಾ ಇದ್ದೀನಿ. ಇದು ಹೇಗೆ ಬುಕ್ ಮಾಡೋದು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಮುಂದೆ ವೀಡಿಯೋನಲ್ಲಿ ತೋರಿಸ್ತೀನಿ. ಮಾರನೇ ದಿನ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ತಿಂಡಿ ತಿನ್ನೋಕ್ಕೆ ಅಂತ ಹೋದ್ವಿ. ನಾವು ಅನ್ನಪ್ರಾಶನ ಮಾಡಿಸ್ಬೇಕು, ಜೊತೆಗೆ ಇನ್ನೊಂದು ಪೂಜೆ ಇತ್ತು. ಅದು ಆಗೋದು ಮಧ್ಯಾಹ್ನ ಆಗುತ್ತೆ, ಹಾಗಾಗಿ ಮಧ್ಯಾಹ್ನದವರೆಗೂ ಹಸಿಕೊಂಡಿರೋಕ್ಕಾಗಲ್ಲ. ಅಪ್ಪ ಅಮ್ಮ ಮತ್ತು ಸಮನ್ವಿ ಎಲ್ಲನೂ ಇದ್ರಲ್ಲ, ಹಾಗಾಗಿ ತಿಂಡಿ ತಿನ್ನೋಣ ಅಂತ ಹೇಳಿ ಇಲ್ಲಿ ಶೃಂಗೇರಿಗೆ ಹೋಗ್ತಾ ದಾರಿ ಒಂದಿದೆ, ಅಲ್ಲಿ ಜಯಣ್ಣ ಹೋಟೆಲ್ ಅಂತ ಇದೆ. ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ತಿಂಡಿ ಮಾಡಿ ನೀವು ತಿಂದರೆ ಹೇಗಿರುತ್ತೋ ಅದೇ ಥರನೇ ಇರುತ್ತೆ. ಸೋಡಾ ಆಗಲಿ ಮತ್ತೊಂದಾಗಲಿ ಏನೂ ಹಾಕೋದಿಲ್ಲ, ತುಂಬ ನೀಟಾಗಿ ಮಾಡಿರ್ತಾರೆ. ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಜೊತೆಗೆ ಉಪ್ಪಿನಕಾಯಿ, ಇಷ್ಟೇ ಐಟಮ್ಸು ಪ್ರತಿದಿನ ಇರುತ್ತೆ. ಮತ್ತಿಲ್ಲಿ ಪ್ಲೇಟ್ ಲೆಕ್ಕ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಹಾಕೊಂಡು ತಿನ್ಬೋದು. ಅದಾದಮೇಲೆ ಇದು ತಿಂದೆ ಅಂತ ಹೇಳಿದ್ರೆ ಅವ್ರು ಒಂದು ಕಮ್ಮಿ ರೇಟು ಹೇಳ್ತಾರೆ, ಅದನ್ನು ಕೊಟ್ಟು ಬರಬೇಕಷ್ಟೇ. ಎಷ್ಟು ತಿಂತಾಯಿದ್ದೀರಾ, ಎಷ್ಟು ಪ್ಲೇಟು ಅಂತೆಲ್ಲ ನೋಡೋದು ಇಲ್ಲ, ಲೆಕ್ಕನೂ ಹಾಕಲ್ಲ ಅವರು. ಹಾಗಾಗಿ ಹೊರನಾಡಿಗೆ ಹೋಗಿ ತಿಂಡಿ ಬೇಕು ಅಂತ ನೋಡೋರು ಇಲ್ಲಿ ಹೋಗಿ ಒಂದ್ಸಲ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅವ್ರದ್ದು ಲಾಡ್ಜಿಂಗ್ ಎಲ್ಲ ಸಹ ಇದೆ ಅಂತೆ. ಸೊ ತಿಂಡಿ ಎಲ್ಲ ತಿನ್ಕೊಂಡು ಬಂದು ಆಮೇಲೆ ರೆಡಿ ಆಗಿದ್ದೀವಿ ಅನ್ನಪ್ರಾಶನಕ್ಕೆ ಹೋಗೋದಕ್ಕೆ. ನಮ್ಮ ಗುಂಡಣ್ಣನೂ ರೆಡಿಯಾಗಿದ್ದಾನೆ, ಹೊಸ ಜುಬ್ಬ ಪೈಜಾಮ ಎಲ್ಲ ಹಾಕ್ಕೊಂಡು ರೆಡಿಯಾಗಿದೆ ಅದು ಅನ್ನಪ್ರಾಶನ ಮಾಡಿಸ್ಕೊಳ್ಳೋದಕ್ಕೆ. ನಾವೆಲ್ಲನೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಈಗ ದೇವಸ್ಥಾನಕ್ಕೆ. ಅನ್ನಪ್ರಾಶನದ ಟೈಮಿಂಗ್ಸು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗಿದ್ದು ಒಂದು ಹತ್ತೂವರೆ, ಹತ್ತು ಗಂಟೆ ಹತ್ತೂವರೆ ಆಗಿತ್ತು.
ತುಂಬ ಬೇಗ ಹೋಗಿ ಅನ್ನಪ್ರಾಶನ ಮಾಡಿಸ್ಬಿಟ್ರೆ ಅದಾದಮೇಲೆ ಮತ್ತೊಂದು ಪೂಜೆ ಇದೆ ಮಧ್ಯ ಮಧ್ಯಾಹ್ನ ನಮ್ಮದು. ಹಾಗಾಗಿ ಅದಕ್ಕೂ ಇದಕ್ಕೂ ತುಂಬ ಗ್ಯಾಪ್ ಆಗಿಬಿಡುತ್ತೆ. ಮತ್ತು ಇಬ್ಬರು ಮಕ್ಕಳು ದೇವಸ್ಥಾನದಲ್ಲಿ ಅಷ್ಟೊತ್ತು ಇಟ್ಕೊಂಡಿದ್ರೆ ಸುಮ್ಮನೆ ತಲೆ ತರಲೆ ಮಾಡ್ತಾಳೆ ಸಮನ್ವಿ ಅಂತೂ, ಬೇಗ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳಿ. ಹಾಗಾಗಿ ಎರಡು ಟೈಮಿಂಗ್ ಸೆಟ್ ಆಗಲಿ ಅಂತ ಹೇಳಿ ಹತ್ತುವರೆ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು ನಾವು. ಈಗಂತೂ ಹೊರನಾಡಲ್ಲಿ ಪೂರ್ತಿ ಕವರ್ ಮಾಡಿಬಿಟ್ಟಿದ್ದಾರೆ ಮೇಲೆಲ್ಲ. ಮೊದಲೆಲ್ಲ ಓಪನ್ ಇತ್ತು, ಆ ಥರ ಶೀಟ್ಸ್ ಎಲ್ಲ ಏನೋ ಹಾಕಿರಲಿಲ್ಲ. ಈಗ ಬಿಸಿಲು ಜಾಸ್ತಿ ಇರತ್ತಂತನೋ ಏನೋ ಪೂರ್ತಿ ಮೆಟ್ಲು ಹತ್ತೋ ಕಡೆಯಿಂದ ಹಿಡಿದು ಮೇಲ್ಛಾವಣಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ, ಬಿಸಿಲೇ ಇರೋದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಮೊದಲು ಅನ್ನಪ್ರಾಶನದ ಟಿಕೆಟ್ ತಗೊಳ್ಬೇಕು, ಅದು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಮುನ್ನೂರು ರೂಪಾಯಿ ಕೊಟ್ಟರೆ ಅನ್ನಪ್ರಾಶನ ಮಾಡಿಸಿ ಕೊಡ್ತಾರೆ. ನಾವು ಸಮನ್ವಿದು ಅನ್ನಪ್ರಾಶನ ಮಾಡಿಸಿದಾಗ ಹೊರನಾಡಲ್ಲಿ ಇನ್ನೂರೈವತ್ತು ರೂಪಾಯಿ ಆಯಿತು ನಾಲ್ಕು ವರ್ಷದ ಹಿಂದೆ. ಈಗ ರೇಟ್ ಸ್ವಲ್ಪ ರಿವೈಸ್ ಆಗಿದೆ. ಮತ್ತು ಅಷ್ಟೇನು ರಶ್ ಇರಲಿಲ್ಲ, ತುಂಬ ಆರಾಮಾಗಿ ದೇವ್ರ ದರ್ಶನ ಆಗ್ತಾಯಿತ್ತು. ಆ್ಯಂಡ್ ತುಂಬ ರಶ್ಶು, ತುಂಬ ಜನ ಇದ್ದರೆ ಒಂಥರ ಕಿರಿಕಿರಿ ಆಗುತ್ತೆ ಅಷ್ಟೊಂದು ಜನದಲ್ಲಿ ಇದು ಮಾಡೋಕ್ಕೆ. ಆದರೆ ಹೊರನಾಡಲ್ಲಿ ಏನು ಗೊತ್ತಾ, ಎಷ್ಟು ಜನ ಇದ್ದರು ಎಷ್ಟೇ ಇದ್ದಿದ್ರೂ ದೇವ್ರ ದರ್ಶನ ತುಂಬ ದೂರದಿಂದಲೂ ತುಂಬ ಚೆನ್ನಾಗಾಗತ್ತೆ. ಈಗ ಅನ್ನಪ್ರಾಶನ ಮಾಡಿಸ್ತಾ ಇದ್ದಾರೆ. ಮೊದಲಿಗೆ ಸಂ ಸಂಕಲ್ಪ ಎಲ್ಲ ಮಾಡಿಸಿ, ಅರ್ಚ ಇದು ಕುಲ ಗೋತ್ರ ನಕ್ಷತ್ರ ಎಲ್ಲ ಕೇಳಿ ಎಲ್ಲ ಮಾಡಿಸಿ ಅದಾದಮೇಲೆ ಅನ್ನಪ್ರಾಶನ ಮಾಡಿಸ್ತಾರೆ. ತುಂಬ ಹೊತ್ತು ಹಿಡಿಯತ್ತೆ ಅಂತ ಏನಿಲ್ಲ, ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಮ್ಯಾಕ್ಸಿಮಮ್ಮು, ಅಷ್ಟರೊಳಗಡೆನೆ ಎಲ್ಲ ಆಗೋಗುತ್ತೆ. ಹತ್ತೇ ನಿಮಿಷ ಬೇಗ ಆಗೋಗುತ್ತೆ. ನೀವೇನಾದರೂ ಮಗುಗೆ ಬೆಳ್ಳಿ ಬಟ್ಲಲ್ಲೇ ಮೊದಲು ತಿನ್ನಿಸ್ಬೇಕು ಅಂತ ಅನಿಸಿದ್ರೆ ನಿಮಗೆ ಮನೆಯಿಂದನೇ ಬೆಳ್ಳಿ ಬಟ್ಲು ಚಮಚ ಎಲ್ಲ ತೊಗೊಂಡು ಹೋಗಿದ್ರೆ ಕೇಳ್ತಾರಲ್ಲಿ, ಅದಕ್ಕೆ ಬೆಳ್ಳಿ ಬಟ್ಲಿಗೆ ನೀವು ಅವ್ರಿಗೊಂದು ಪಾಯಸ ತೊಗೊಂಡು ಬಂದಿರ್ತಾರೆ, ರವೆ ಪಾಯಸ ಕೊಡ್ತಾರೆ, ಅದನ್ನು ಬೆಳ್ಳಿ ಬಟ್ಲಿಗೆ ಹಾಕಿ ಎಲ್ಲ ಆದಮೇಲೆ ಅನ್ನಪ್ರಾಶನ ಮಾಡಿಸ್ಬೇಕಾದ್ರೆ ಅದರಲ್ಲೇ ತಿನ್ನಿಸ್ಬೋದು ನೀವು. ನಾವು ಸಮನ್ವಯದಕ್ಕೂ ತೊಗೊಂಡು ಹೋಗಿನೂ ದೇವಸ್ಥಾನಕ್ಕೆ ತೊಗೊಂಡು ಹೋಗಲಿಲ್ಲ. ಇವಂದಕ್ಕೆ ಸರಿ ಪರವಾಗಿಲ್ಲ, ಅಲ್ಲೇ ಲೋಟದಲ್ಲಿ ಕೊಡ್ತಾರಲ್ಲ ಅದರಲ್ಲೇ ತಿನ್ಸಿದ್ರಾಯ್ತು. ಹೇಗಿದ್ರು ಮೊದಲು ತಿನ್ನಿಸ್ಬೇಕಾದ್ರೆ ಚಿನ್ನದ ಉಂಗುರದಲ್ಲೇ ಅಲ್ವಾ ಅದ್ದಿ ತಿನ್ನಿಸ್ತಾರೆ, ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿ ಈ ಸಲಿನೂ ನಾವು ತೊಗೊಂಡು ಹೋಗಿರಲಿಲ್ಲ. ಏನೋ ಒಂದು ನಂಬಿಕೆ, ಅನ್ನಪ್ರಾಶನ ಹೊರನಾಡಲ್ಲಿ ಮಾಡಿಸಿದ್ರೆ ಮಗುಗೆ ಮಗುಗೆ ಆರೋಗ್ಯವಾಗಿರ್ತಾನೆ. ಮೊದಲು ಅನ್ನ ತಿನ್ಸೋದಲ್ವ. ನಮ್ಮ ಕರ್ನಾಟಕದಲ್ಲಿ ಅನ್ನಪೂರ್ಣೇಶ್ವರಿನ ನಾವು ತುಂಬ ನಂಬ್ತೀವಿ. ಸೊ ಏ ಊಟಕ್ಕೂ ಮುಂಚೆ ಕಣ್ಣಿಗೆ ಹೊತ್ಕೊಂಡೇ ಊಟ ಮಾಡೋದು. ಹಾಗಾಗಿ ಅನ್ನಪ್ರಾಶನನ ಹೊರನಾಡಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ನನ್ನ ನಂಬಿಕೆ. ಹಾಗಾಗಿ ಸಮನ್ವಿಗೂ ಅಲ್ಲೇ ಹೋಗಿ ಮಾಡಿಸಿದ್ವಿ, ಇವನಿಗೂ ಅಲ್ಲೇ ಮಾಡಿಸ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಂದನೂ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಸಮನ್ವಿ ಎಷ್ಟು ಇದ್ದಾಳಲ್ಲ ಅಷ್ಟು ಪುಟ್ಟವಳಿದ್ದಾಗಿಂದಲೂ ಹೋಗ್ತಾ ಇದ್ದೀನಿ ಹೊರನಾಡಿಗೆ. ಆ ಜಾಗ ಎಷ್ಟು ಫೆಮಿಲಿಯರ್ ಆಗೋಗಿದೆ ಅಂತಂದರೆ ಎಲ್ಲೋ ತವ್ರ ಮನೆಗೆ ಬಂದಿದ್ದೀವೇನೋ ಅನ್ನೋ ಅಷ್ಟು ಫೆಮಿಲಿಯರ್ ಆಗುತ್ತೆ. ನಮಗೇನಾದರೂ ತುಂಬ ಬೇಜಾರಾಗಿದ್ದರೆ ಮನಸ್ಸಿಗೆ ಒಂದು ಎರಡು ದಿನ ಹೋಗಿ ದೇವಸ್ಥಾನದಲ್ಲೇ ಇದ್ದು ಬಂದ್ರಂತೂ ಮನಸ್ಸಿಗೆ ಶಾಂತ ಅನಿಸುತ್ತೆ. ಎಷ್ಟೊತ್ತು ದೇವಸ್ಥಾನದಲ್ಲಿ ಇದ್ವಿ ಅವತ್ತು, ಅಷ್ಟೊತ್ತೂ ಒಂಥರ ತುಂಬ ಕಾಮಾಗಿತ್ತು, ಮನಸ್ಸಿಗೆ ಬೇರೆ ಯಾವುದೇ ಯೋಚನೆ ಬರೋದಿಲ್ಲ, ಅಷ್ಟೊಂದು ಪ್ರಶಾಂತವಾಗಿರೋ ಸ್ಥಳ ಅದು. ಈಗ ನೋಡಿ ಅನ್ನಪ್ರಾಶನ ಆಯಿತು, ಜಾನು ತಿನ್ಸಾಯಿತು, ನಾ ತಿನ್ಸಾಯಿತು. ಈಗ ಅವ್ರ ಅಕ್ಕ ಸಮನ್ವಿ ತಿನ್ನಿಸ್ತಾ ಇದ್ದಾಳೆ. ಅವಳಿಗಂತೂ ಭಾಳ ಖುಷಿ ಅವನಿಗೆ ಅನ್ನಪ್ರಾಶನ ಮಾಡಿಸೋದಕ್ಕೆ. ಎಲ್ಲರಿಗಿಂತ ಚೆನ್ನಾಗಿ ಅವಳೇ ರೆಡಿಯಾಗಿದ್ದಾಳೆ. ಬೆಳಗ್ಗೆ ಬೇಗ ಎದ್ದು ಇವತ್ತು ನಮ್ಮ ಗುಂಡುಗೆ ಅನ್ನಪ್ರಾಶನ ಅಂತ ಖುಷಿಯಿಂದ ರೆಡಿಯಾಗಿ ಅವನಿಗೆ ತಿನ್ಸೋದೇ ಕಾಯ್ತಿದ್ಲು. ಅಮ್ಮ ನಾನು ತಿನ್ನಿಸ್ತೀನಿ ಅಂತ ಓಡ್ ಬಂದು ತಿನ್ನಿಸ್ತಿದ್ದಾಳೆ. ಆ್ಯಕ್ಚುಲಿ ಅನ್ನಪ್ರಾಶನ ಮಾಡಿಸ್ಬೇಕಾದ್ರೆ ಸೋದರ ಮಾವ ಇದ್ದರೆ ಅವ್ನ ತೊಡೆ ಮೇಲೆ ಕೂರಿಸಿ ತಿನ್ನಿಸೋದು ಮೊದಲಿಗೆ. ಆದರೆ ನನ್ನ ತಮ್ಮಂಗೆ ಸುಮಾರು ಕಾರಣಗಳಿಂದ ಬರೋಕ್ಕಾಗಲಿಲ್ಲ, ಹಾಗಾಗಿ ನಾವೇ ಹೋಗಿದ್ವಲ್ಲ. ಮೊದಲು ಅಪ್ಪ ತಿನ್ನಿಸಿದ್ರು, ಆಮೇಲೆ ನಾನು, ಅದಾದಮೇಲೆ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ತಿನ್ನಿಸ್ತಾ ಇದ್ದಾರೆ. ಅವನು ನಾನು ತಿಂತಾನೋ ಇಲ್ವೋ, ಹೇಗೆ ರಿಯಾಕ್ಟ್ ಮಾಡ್ತಾನೋ ಅಂತ ಅಂದ್ಕೊಂಡಿದ್ದೆ. ಆರಾಮಾಗಿ ತಿಂದ, ಏನೋ ತುಂಬ ಪ್ರಾಕ್ಟೀಸ್ ಇರೋ ಥರ ಮೊದಲಿಗೆ ಎಲ್ಲ ಚೆನ್ನಾಗಿ ತಿನ್ಕೊಂಡ್ಬಿಟ್ಟ. ಕೆಲವು ಸಲ ಮಕ್ಕಳು ಮುಖ ಸಿಂಡ್ರಿಸೋದು, ವಾಕರ್ಸೋದು ಎಲ್ಲ ಮಾಡ್ಕೊಳ್ತಾರೆ. ನಾನು ಆ ಥರ ಎಲ್ಲ ಮಾಡ್ತಾರೇನೋ ಅಂತ ಒಂದು ಕರ್ಚೀಫು ಒಂದು ರೆಡಿ ಇಟ್ಕೊಂಡಿದ್ದೆ. ಅದು ಅದೇನಂತಂದರೆ ಜಸ್ಟ್ ಅನ್ನಪ್ರಾಶನಕ್ಕೆ ಮುಂಚೆ ಅಳ್ತಿದ್ದ ಅಂತೇಳಿ ಹಾಲು ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಅದೊಂದು ಭಯ ಆಯಿತು, ಮತ್ತು ಹೊಸದಾಗಿ ತಿನ್ನಿಸ್ದಾಗ ಏನಾದರೂ ಕಕ್ಬಿಡ್ತಾನ ಅಂತ ಹೇಳಿ. ಬಟ್ ಏನೂ ಆ ಥರ ಮಾಡಲಿಲ್ಲ. ಆ ತಾಯಿ ಅನುಗ್ರಹ ಇರುತ್ತಲ್ವ, ಪ್ರಸಾದದ ರೂಪದಲ್ಲಿ ಪಾಯಸ ಕೂಡ ಮಾಡಿರ್ತಾರೆ. ಮೊದಲನೇ ಸಲ ತಿನ್ನಿಸಿದಾಗ ತುಂಬಾ ಚೆನ್ನಾಗಿ ಸ್ವೀಕರಿಸ್ದ ಅವನು ಅದನ್ನು, ಅದೇ ಖುಷಿ ಆಯಿತು. ಸೊ ಅನ್ನಪ್ರಾಶನ ಎಲ್ಲ ಆದಮೇಲೆ ಕುಂಕುಮ ಹೂವು ಎಲ್ಲ ಕೊಟ್ಟರು. ಅದಾದಮೇಲೆ ನಾವು ಕುಂಕುಮ ಕೊಟ್ಟಿದ್ದೆಲ್ಲ ಹಚ್ಕೊಂಡು, ಅದಾದಮೇಲೆ ಮಿಕ್ಕಿದ ಪಾಯಸ ಇತ್ತಲ್ವ ಅಷ್ಟೊಂದು, ಅದೆಲ್ಲನೂ ಮನೆಯವರೆಲ್ಲನೂ ತೊಗೊಳ್ಬೋದು ಪ್ರಸಾದ ಅದು. ಹಾಗಾಗಿ ನಾವೆಲ್ಲ ಒಂದು ಸ್ವಲ್ಪ ತೊಗೊಂಡು ಇವನಿಗೆ ಎಷ್ಟು ಕುಡಿತಾನೋ ನೋಡೋಣ, ಕುಡ್ಸೋಣ ಅಂತ ಹೇಳಿ ಎಲ್ಲರೂ ಕುಡಿಸ್ತಾ ಇದ್ವಿ. ಇನ್ನೊಂದೇನು ಗೊತ್ತಾ, ನನಗೆ ತುಂಬ ಖುಷಿ, ಅಪ್ಪ ಸದ್ಯ ಅನ್ನಪ್ರಾಶನ ಮುಗೀತು, ನಾಳೆಯಿಂದ ಇವನಿಗೆ ಊಟ ಮಾಡಿಸ್ಬೋದು ಅಂತ ಹೇಳಿ. ನನಗೆ ಇವನೇನು ಮೊದಲನೇ ಮಗು ಅಲ್ಲ, ಸಮನ್ವಿಗೂ ನಾನು ಊಟ ಮಾಡಿಸಿದ್ದೀನಿ. ಆದರೂ ಅದೊಂದು ಖುಷಿ, ಪುಟ್ಟ ಮಕ್ಕಳಿಗೆ ಊಟ ಶುರು ಮಾಡಿಬಿಟ್ರೆ ಸಾಕಪ್ಪ ಅಂತ. ಅದೇನು ಖುಷಿನೋ ನಂಗೆ ಗೊತ್ತಿಲ್ಲ. ಪು ಸಮನ್ವಿ ಹುಟ್ಟೋಕ್ಕೆ ಮುಂಚೆ ಅಂದನು ನನಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ಊಟ ಮಾಡಿಸೋದು ಅಂದರೆ ತುಂಬ ಇಷ್ಟ. ಕೂರಿಸ್ಕೊಂಡು ಅದು ಇದು ಕತೆ ಗಿತೆ ಹೇಳ್ಕೊಂಡು ಮುದ್ದು ಮುದ್ದಾಗಿ ಅವುಗಳು ತಿನ್ನೋದು ಅದೆಲ್ಲ ನೋಡೋಕ್ಕೆ ಒಂದು ಚೆಂದ. ಸೊ ಆ ಗುಡ್ಡಂಗೆ ಅನ್ನಪ್ರಾಶನ ಆಯಿತು. ನಮ್ಮ ಸಮನ್ವಿದ ಎಕ್ಸೈಟ್ಮೆಂಟ್ ನೋಡಿ ನಾನು ಕುಡಿಸ್ತೀನಿ ನಾನು ಕುಡಿಸ್ತೀನಿ ಅಂತ ಹೇಳಿ ಪಕ್ಕದಲ್ಲೇ ಬಂದು ಕೂತಿದ್ದಾಳೆ. ಇನ್ನು ನಾಳೆಯಿಂದ ಅವನಿಗೆ ಊಟ ಮಾಡಿಸ್ಬೇಕಾದ್ರೆ ಅದು ಎಷ್ಟು ಇದು ಮಾಡ್ತಾಳೋ, ನಾನು ತಿನ್ನಿಸ್ಬೇಕು ಅಂತ. ಅನ್ನಪ್ರಾಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸಿ ಮಹಾಮಂಗಳಾರತಿ ನಡೆಯುತ್ತೆ. ಮಹಾಮಂಗಳಾರತಿನೂ ಸಹ ನೋಡಿಕೊಂಡು ಅದಾದಮೇಲೆ ಬೆಂಗಳೂರು ಕಡೆ ಹೊರಟಿದ್ದು ನಾವು. ಮತ್ತು ವಿಡಿಯೋ ಮುಗ್ಸೋಕ್ಕೂ ಮುಂಚೆ ನೇತ್ರಾವತಿ ಲಾಡ್ಜ್ ನೀವೇನಾದರೂ ಬುಕ್ ಮಾಡಬೇಕಾದ್ರೆ ಈ ಇದು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದರಲ್ಲಿರೋ ನಂಬರಿಗೆ ಕಾಲ್ ಮಾಡಿ ಹೇಳಿದ್ರೆ ಸಾಕು, ಬುಕ್ ಮಾಡ್ಕೊಳ್ತಾರೆ. ಆನ್ಲೈನ್ ಪೇಮೆಂಟ್ ಲಿಂಕ್ ಕಳಿಸ್ತಾರೆ, ನೀವು ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ಅಷ್ಟೇ, ನಮ್ಮ ಪುಟಾಣಿ ಅನ್ನಪ್ರಾಶನ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಸರಿ, ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ, ಸರಿನಾ? ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.